ನಾನಿವತ್ತು ನಿಮಗೆ ರಾಘವ ಅನ್ನೋ ಒಬ್ಬ ಆಟೋ ಡ್ರೈವರ್ಗಾದ ಅನುಭವದ ಕಥೆನ ನಿಮ್ಮ ಜೊತೆ ಹೇಳ್ಕೊಡ್ತಾ ಇದ್ದೇನೆ. ಸರಿಸುಮಾರು ಎರಡು ಸಾವಿರದ ಇಪ್ಪತ್ತೆರಡು ಸಮಯ ರಾಘವ ಅನ್ನೋ ಒಬ್ಬ ಆಟೋ ಡ್ರೈವರ್ ತನ್ನ ನೈಟ್ ಡ್ಯೂಟಿನ ಮುಗಿಸ್ಕೊಂಡು ಎರಡು ಗಂಟೆ ಅಷ್ಟೊತ್ತಿಗೆ ಧಾರವಾಡ ಟು ಬೆಳಗಾವಿ ರೂಟಲ್ಲಿ ತನ್ನ ಮನೆ ಕಡೆ ಹೋಗ್ತಾ ಇರ್ತಾನೆ. ಆ ಹೈವೇನಲ್ಲಿರೋ ಲೈಟ್ಸ್ ಕೂಡ ಕರೆಕ್ಟಾಗಿರಲ್ಲ, ಬ್ಲಿಂಕ್ ಆಗ್ತಾನೆ ಇರುತ್ತೆ. ಹಾಗೆ ಸುತ್ತಮುತ್ತ ಕೂಡ ಸರಿಸುಮಾರು ಯಾರು ಕೂಡ ಸುಳಿದಾಡುವಂಥ ಜಾಗನೇ ಅಲ್ಲ. ಹಾಗೆ ರಾಘವ ಹೋಗ್ತಾ ಇರ್ಬೇಕಾದ್ರೆ ಹೈವೇ ಬದಿಯಲ್ಲಿ ಒಬ್ಬ ಸುಂದರವಾಗಿರೋ ಹುಡುಗಿ ಕೈನ ಮುಂದೆ ಮಾಡಿ ಲಿಫ್ಟ್ನ ಕೇಳ್ತಾ ಇರ್ತಾಳೆ. ರಾಘವಗೆ ಭಯ ಆದ್ರೂ ಕೂಡ ಮಧ್ಯರಾತ್ರಿಲಿ ಒಂದು ಹುಡುಗಿನ ಈ ಥರ ನಿಲ್ಲಿಸೋಗೋದು ತಪ್ಪು ಅನ್ಸುತ್ತೆ. ಹಾಗೆ ಅವ್ನ ಮನಸ್ಸಾಕ್ಷಿ ಕೂಡ ಒಪ್ಪಲ್ಲ. ಅವನು ತನ್ನ ಆಟೋ ನಿಲ್ಲಿಸಿ ಅವಳನ್ನ ಹತ್ಸ್ಕೋತಾನೆ ತನ್ನ ಆಟೋ ಮೇಲೆ. ಬಟ್ ಅವಳು ಏನೂ ಕೂಡ ಮಾತಾಡಲ್ಲ, ಸುಮ್ಮನೆ ಬಂದು ಕೂತ್ಕೋತಾಳೆ ಅಷ್ಟೆ. ಅವಳು ಮುಂದ್ಗಡೆನೆ ಅವ್ನು ಕೂತ್ಕೊಂಡಿದ್ರು ಕೂಡ ರಾಘವಗೆ ತನ್ನ ಸುತ್ತಮುತ್ತ ಯಾರೋ ಇದ್ದಾರೆ, ನನ್ನ ಹಿಂದೆ ಯಾರೋ ಮನುಷ್ಯರು ಕೂತ್ಕೊಂಡಿದ್ದಾರೆ ಅನ್ನೋ ಯಾವುದೇ ರೀತಿ ಫೀಲ್ ಆಗಲ್ಲ. ತಾನು ಒಬ್ಬನೇ ಹೋಗ್ತಿದ್ದೇನೋ ಅನ್ನೋ ಭಾವನೆ ಅವನಲ್ಲಿರುತ್ತೆ. ಹೀಗೆ ಸ್ವಲ್ಪ ಕಿಲೋಮೀಟರ್ ಹೋದ್ಮೇಲೆ ಸಡನ್ ಆಗಿ ಆ ಹುಡುಗಿ ಇಲ್ಲೇ ನಿಲ್ಲಿಸಿ ನಾನು ಇಲ್ಲೇ ಸ್ಟಾಪ್ ಬಂತು ಅಂತ ಹೇಳ್ತಾಳೆ. ಬಟ್ ರಾಘವ ನಿಲ್ಲಿಸ್ತಾನೆ. ನಿಲ್ಸ್ ಅವನ ಆಟೋ ನಿಲ್ಸಿದ ಮೇಲೂ ಕೂಡ ಆ ಆಟೋದಿಂದ ಯಾರು ಕೆಳಗಡೆ ಇಳಿಯೋದೇ ಇಲ್ಲ. ಅವನು ಹಿಂದೆ ತಿರುಗಿ ನೋಡಿದಾಗ ಆ ಜಾಗದಲ್ಲಿ ಕೂಡ ಯಾರು ಇರೋದೇ ಇಲ್ಲ. ಅವನು ಸಡನ್ಲಿ ಶಾಕ್ ಆಗಿ ಆಟೋ ಇಳಿದು ಹಿಂದ್ಗಡೆ ಹೋಗೋ ನೋಡಿದಾಗ ಆ ಸೀಟಿನ ಮೇಲೆ ಅವಳು ಕೂತಿರೋ ಜಾಗದ ಮೇಲೆ ರಕ್ತದ ಕಲ ಇರುತ್ತೆ. ಹಾಗೆ ಅವನು ಹಿಂದೆ ತಿರುಗಿ ನೋಡಿದಾಗ ಸುತ್ತಮುತ್ತ ಯಾರೂ ಇರಲ್ಲ. ತಂಪು ಗಾಳಿ ಅವನ ಕೆನ್ನೆಗೆ ಹೊಡೆದಾಗ ಅನ್ಸುತ್ತೆ. ಹಾಗೆ ಸಡನ್ಲಿ ಒಂದು ಚಿಕ್ಕದಾಗಿರೋ ನಗು ಅವನ ಕಿವಿ ಹತ್ರ ಬಂದು ಯಾರೋ ನಕ್ಕಿರೋ ಥರ ಕೇಳಿಸುತ್ತೆ. ಸರಿ ಸುಮಾರು ದಿನಗಳ ನಂತರ ರಾಘವ ಮತ್ತೆ ಅದೇ ರೂಟ್ ಕಡೆ ಬಂದಾಗ ಅವನು ಅಲ್ಲಿನ ಅಂಗಡಿಗಳ ಅವ್ರ ಹತ್ರ ಕೇಳ್ತಾನೆ, ತನಗೆ ಆಗಿರೋ ಅನುಭವದ ಬಗ್ಗೆ ಹೇಳ್ಕೊಳ್ತಾನೆ. ಆಗ ಅಲ್ಲಿನ ಅಂಗಡಿಯವರು ಒಂದು ವಿಷಯನ ಅವನ ಹತ್ರ ಹೇಳ್ತಾರೆ. ಸರಿಸುಮಾರು ಮೂರು ವರ್ಷದ ಹಿಂದೆ ಅಲ್ಲೊಂದು ಹುಡುಗಿ ಆಕ್ಸಿಡೆಂಟ್ ಆಗಿರುತ್ತೆ. ಬಟ್ ಆ ಹುಡುಗಿ ಮೃತದೇಹನ ಯಾರೂ ಕೂಡ ತಗೊಂಡೋಗಿರಲ್ಲ. ಹಾಗೆ ಇವತ್ತುವರೆಗೂ ಆ ಹುಡುಗಿ ಪೇರೆಂಟ್ಸ್ ಕೂಡ ಯಾರು ಅಂತ ಗೊತ್ತಿಲ್ಲ. ಹಾಗಾಗಿ ಅವಳು ಪ್ರತಿದಿನ ರಾತ್ರಿ ಅಲ್ಲಿ ಹೋಗೋ ಬರೋ ವೆಹಿಕಲ್ಸ್ ಎಲ್ಲರಿಗೂ ಕೈ ಮಾಡಿ ಲಿಫ್ಟ್ ಕೇಳ್ತಾ ಇರ್ತಾಳೆ. ನಿಮ್ಮ ಲೈಫಲ್ಲೂ ಕೂಡ ರಾತ್ರಿ ಹೊತ್ತಲ್ಲಿ ಈ ಥರ ಅನುಭವ ಏನಾದರೂ ಆಗಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.